ವಿಶ್ವ ಹಿಂದೂ ಪರಿಷತ್ ಭಜರಂಗದಳ ಸಕಲೇಶಪುರ ತಾಲೂಕು ಇವತ್ತು ದತ್ತ ಜಯಂತಿ ಅಂಗವಾಗಿ ಇವತ್ತು ದತ್ತಮಾಲ ಧಾರಣೆಗೆ ಇಡೀ ರಾಜ್ಯಾದ್ಯಂತ ಇವತ್ತು ಚಾಲನೆಯನ್ನು ನೀಡಲಾಗಿದೆ. ಅದೇ ರೀತಿಯಾಗಿ ನಮ್ಮ ಸಕಲೇಶಪುರ ತಾಲೂಕಿನಲ್ಲೂ ಸಹ ಇವತ್ತು ಚಾಲನೆಯನ್ನು ನೀಡಿ ಆ, ದತ್ ಭಜರಂಗದಳದ ಕಾರ್ಯಕರ್ತರುಗಳು ದತ್ತಾತ್ರೇಯನ ಭಕ್ತಾದಿಗಳು ಇವತ್ತು ದತ್ತಮಾಲೆಯನ್ನು ಧರಿಸಿದ್ದಾರೆ. ಸುಮಾರು ಈ ದಿನ ಒಂದು ನೂರೈವತ್ತಕ್ಕೆ ಹೆಚ್ಚು ಜನ ಕಾರ್ಯಕರ್ತರುಗಳು ನಮ್ಮ ತಾಲೂಕಿನಲ್ಲಿ ದತ್ತಮಾಲೆಯನ್ನು ಧರಿಸಿದ್ದಾರೆ. ಅವರವರ ಸ್ವಗ್ರಾಮದಲ್ಲಿ ಅವರವರ ಪ್ರಮುಖ ದೇವಸ್ಥಾನಗಳಲ್ಲಿ ಹೋಗಿ ಮಾಲೆಯನ್ನು ಧರಿಸುವ ಮುಖಾಂತರ ಇವತ್ತು ಚಾಲನೆಯನ್ನು ನೀಡಿದ್ದಾರೆ. ಅದೇ ರೀತಿಯಾಗಿ ಏನು ಈ ಒಂದು ಕಾರ್ಯಕ್ರಮಕ್ಕೆ ನಾಲ್ಕನೇ ತಾರೀಕು ನಡೆಯುವಂಥ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆಯನ್ನು ನಡೀತಿದೆ. ಸಕಲೇಶಪುರ ತಾಲೂಕಿನಲ್ಲಿ ನಾಲ್ಕನೇ ತಾರೀಕು ಡಿಸೆಂಬರ್ ನಾಲ್ಕು ಭಾನುವಾರ ಸಂಜೆ ನಾಲ್ ಸಂಜೆ ನಾಲ್ಕು ಗಂಟೆಗೆ ಸಕಲೇಶಪುರದ ಸಕಲೇಶಪುರ ಸ್ವಾಮಿ ದೇವಸ್ಥಾನದಿಂದ ಬೃಹತ್ತಾದಂಥ ಒಂದು ಶೋಭಾಯಾತ್ರೆ ನಂಬಿಕೊಂಡಿದ್ದೀವಿ. ಅದೇ ರೀತಿಯಾಗಿ ಗುರುವೇಗೌಡ ಕಲ್ಯಾಣ ಮಂಟಪದ ಆವರಣದಲ್ಲಿ ಒಂದು ಸಭಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಈ ಎಲ್ಲ ಒಂದು ಕಾರ್ಯಕ್ರಮಕ್ಕೆ ಸಮಸ್ತ ಆ, ಹಿಂದೂ ಬಾಂಧವರೆಲ್ಲರೂ ಸಹ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಈ ವಾಹಿನಿ ಮುಖಾಂತರ ಮನವಿಯನ್ನ ಮಾಡ್ತೇನೆ. ಆ, ಕಳೆದ ಬಾರಿನೂ ಸಹ ಒಂದು ದತ್ತ ಜಯಂತಿ ಕಾರ್ಯಕ್ರಮದಲ್ಲಿ ಅಭೂತಪೂರ್ವವಾದ ಒಂದು ಒಂದು ಯಶಸ್ಸು ನಮ್ಮ ಸಂಘಟನೆಗೆ ದೊರಕಿದೆ. ಅದೇ ರೀತಿಯಾಗಿ ಇಡೀ ಸಮಸ್ತ ಸಕಲೇಶಪುರದ ಹಿಂದೂ ಬಾಂಧವರು ನಮ್ಮ ಸಂಘಟನೆ ಜೊತೆ ಹೇಗೆ ಕೈ ಜೋಡಿಸಿ ನಿಂತಿದ್ದೀರಿ, ಅದೇ ರೀತಿಯಾಗಿ ಸಹ ನಾಲ್ಕನೇ ತಾರೀಕು ನಡೆಯುವಂತ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಕೈ ಜೋಡಿಸಿ ಎಲ್ಲ ಹಿಂದೂ ಬಾಂಧವರು, ತಾಲೂಕಿನಾದ್ಯಂತ ಇರ್ತಕ್ಕಂಥ ಹಿಂದೂ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಅದೇ ರೀತಿಯಾಗಿ ಡಿಸೆಂಬರ್ ಎಂಟನೇ ತಾರೀಕು ಗುರುವಾರ ದಿನ ಸಕಲೇಶಪುರದಿಂದ ಸುಮಾರು ಮೂರುವರೆ ಸಾವಿರ ಜನ ಕಾರ್ಯಕರ್ತರುಗಳು ದತ್ತಮಾಲೆಯನ್ನ ಧರಿಸಿ ಚಿಕ್ಕಮಗಳೂರು ಇರ್ತಕ್ಕಂಥ ದತ್ತಪಾದುಕೆಯನ್ನು ದರ್ಶನ ಮಾಡಲಿದ್ದಾರೆ. ಇನ್ನೊಂದು ಒಂದು ಸಂತೋಷದ ವಿಚಾರ ಏನಂತ ಹೇಳಿದ್ರೆ, ಆ, ದತ್ತಪೀಠದಲ್ಲಿ ಹಿಂದೂ ಅರ್ಚಕರ ತಾತ್ಕಾಲಿಕವಾಗಿ ನೇಮಕ ಆಗುತ್ತಂತ ಒಂದು ಸಿಹಿಯ ಸುದ್ದಿಯನ್ನ ಚಿಕ್ಕಮಗಳೂರಿನ ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರು ಮತ್ತು ಭಜರಂಗದಳದ ಎಲ್ಲ ಪದಾಧಿಕಾರಿಗಳು ನಮ್ಗೆ ನೀಡಿದ್ದಾರೆ. ಅದೇ ಸಂತೋಷದಿಂದ ಎಲ್ಲ ಹಿರಿಯ ಕಾರ್ಯಕರ್ತರು ಸಹ ಈ ಸಲ ದತ್ತಮಾಲೆಯನ್ನ ಧರಿಸಿ ದತ್ತಪಾದುಕೆಯನ್ನ ದರ್ಶನ ಮಾಡಲಿದ್ದಾರೆ.